ನಾನು ಹಾಗೆ ರೀಲ್ಸ್ ನೋಡ್ಬೇಕಾದ್ರೆ ಯಾವುದೋ ದೇವ್ರಿಗೆ ಪೂಜೆ ಮಾಡ್ತಾರೋ ವಿಡಿಯೋದಲ್ಲಿ ದೇವ್ರ ಫೋಟೋದಲ್ಲಿ ಈ ಥರ ಹಾರ ಇರೋದು ನೋಡಿದೆ. ಎಷ್ಟು ಚೆನ್ನಾಗಿದೆ ಅಲ್ಲ, ಯಾಕೆ ನಾನು ಟ್ರೈ ಮಾಡಬಾರ್ದು ಅಂತ ಹೇಳಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನೊಂದು ಓ ಎಚ್ ಪಿ ಶೀಟ್ ತೊಗೊಂಡಿದ್ದೀನಿ. ಈ ಶೀಟಿಗೆ ನಮಗೆ ಎಷ್ಟು ಉದ್ದ ಬೇಕು ಹಾರ ಅಷ್ಟುದ್ದ ನಾವು ಮೆಷರ್ ಮಾಡ್ಕೊಂಡು, ಅಗ್ಲಾನು ಎಷ್ಟು ಬೇಕು, ನಮ್ಮ ದೇವ್ರ ಫೋಟೋ ಎಷ್ಟಿದೆ ಅದಕ್ಕೆ ಕರೆಕ್ಟಾಗಿ ಮೆಷರ್ ಮಾಡಿ ಈ ಥರ ಯು ಶೇಪಲ್ಲಿ ಡಿಸೈನ್ ಮಾಡಿ ಕಟ್ ಮಾಡ್ಕೋಬೇಕು. ನಾನು ಅಗಲ ಟೆನ್ ಸೆಂಟಿಮೀಟ್ರ್ ಇಟ್ಕೊಂಡಿದ್ದೀನಿ, ಉದ್ದ ಥರ್ಟೀನ್ ಸೆಂಟಿಮೀಟ್ರ್ ಇಟ್ಕೊಂಡಿದ್ದೀನಿ. ಅಂದರೆ ಒಂದು ಅಂದಾಜಿಗಷ್ಟೇ. ಆಮೇಲೆ ನೀವು ಫ್ರೀಯಾಗಿ ಕೈಯಲ್ಲೇ ಬಿಡಿಸ್ಕೋಬೋದು, ಯು ಇಲ್ಲ ವಿ ಶೇಪ್ ಥರ ಮಾಡ್ಕೊಂಡು. ಅದಕ್ಕೆ ಆಮೇಲೆ ಯೆಲ್ಲೋ ಕಲರ್ ಇದು ಹಚ್ಬೇಕಿತ್ತು. ಇದು ಎಲ್ಲೋ ಬಟ್ಟೆನಾದರೂ ಅಂಟಿಸ್ಬೋದು, ಏನಾದರೂ ಹಚ್ಬೋದು. ನಾನು ಕ್ಯಾರಿ ಬ್ಯಾಗ್ ಯೆಲ್ಲೋ ಕಲರ್ ಇತ್ತು, ಸೊ ಅದನ್ನೇ ರೌಂಡ್ ಶೇಪ್ ಕಟ್ ಮಾಡಿ ಅಂಟಿಸ್ತಾ ಇದ್ದೀನಿ ಆ ಶೀಟ್ಗೆ. ಇದಕ್ಕೆ ನಾನು ಬಿ ಸೆವೆನ್ ತೌಸಂಡ್ ಇದು ಗಮ್ ತೊಗೊಂಡಿದ್ದೀನಿ. ತುಂಬ ಸ್ಟ್ರಾಂಗಾಗಿ ಚೆನ್ನಾಗಿರುತ್ತೆ, ಬೇಗ ಅಂಟುತ್ತೆ. ಇದಕ್ಕೆ ಆಮೇಲೆ ಸ್ಟೋನ್ ಚೈನ್ನ ನಾನು ಸರ್ಕಲ್ ರೌಂಡ್ ಮಾಡಿ ಅಂಟಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಬಾಲ್ ಚೈನ್ನ ಅಂಟಿಸ್ತಾ ಇದ್ದೀನಿ. ಮಿಡಲಲ್ಲಿ ರೆಡ್ ಕಲರ್ ಕುಂದನ ಅಂಟಿಸಿದ್ದೀನಿ. ಮತ್ತು ಸೈಡಿಗೆಲ್ಲ ಈ ವೈಟ್ ಪರ್ಲ್ ಬೀಡ್ಸ್ನ ಅಂಟಿಸಿದ್ದೀನಿ. ಇದು ಹೇಗೆ ಕಾಣುತ್ತೆ ಅಂದರೆ, ಇದು ಗೆಜ್ಜೆ ವಸ್ತ್ರ ಹಾಕ್ತಾ ಕಾಣುತ್ತಲ್ಲ ಫೋಟೋದಲ್ಲಿ, ಆ ಥರ ಕಾಣುತ್ತೆ. ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋಕ್ಕೆ. ಈ ಪರ್ಲ್ ಬೀಡ್ ಹುಡ್ಕೋಕ್ಕೆ ಒಂದು ಮೂರ್ನಾಲ್ಕು ಅಂಗಡಿ ತಿರುಗಿ ಫೈನಲಿ ಒಂದು ಅಂಗಡಿಯಲ್ಲಿ ಸಿಕ್ತು I shape pearl ಬೀಡು. ಇದನ್ನು ತಂದು ಈ ಥರ ಸ್ಟಿಕ್ ಮಾಡ್ತಾಯಿದ್ದೀನಿ. ಮತ್ತು ಎಕ್ಸ್ಟ್ರಾಸ್ ಉಳಿದಿರುತ್ತಲ್ಲ ಆ ಕವರ್ ಸೈಡಿಗೆ, ಅದನ್ನೆಲ್ಲ ನಾವು ಕಟ್ ಮಾಡ್ಕೋಬೋದು. ನಾವು ಈ ಥರ ಕಟ್ ಮಾಡೇ ಮಾಡ್ಬೇಕಂತಿಲ್ಲ, ಡೈರೆಕ್ಟ್ ಶೀಟ್ ಮೇಲೇ ಅಂಟಿಸಿ ಆಮೇಲೆ ಲಾಸ್ಟಿಗೂ ಕಟ್ ಮಾಡ್ಕೋಬೋದು. ಅದಕ್ಕೆ ಈ ಥರ ಗ್ಲೂ ಡ್ರಾಪ್ನ ಅಂಟಿಸಿ ಅದನ್ನು ನಾನು ದೇವ್ರ ಫೋಟೋಗೆ ಡೈರೆಕ್ಟಾಗಿ ಅಂಟಿಸ್ತಾ ಇದ್ದೀನಿ. ನೋಡಿ ಹೇಗೆ ಕಾಣ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಬಾಯ್.